ಶ್ರೀನಿಧಿ ಅವ್ರ ವಾರ್ಡಲ್ಲೇ ನಾನು ಸೋತಿದ್ದು. ಶ್ರೀನಿಧಿ ಅವರು ನನಗೆ ವಾರ್ಡ್ ನಂಬರ್ 41 ಚುನಾವಣೆ ಸರ್, ಒಂದು ನಿಮಿಷ, ಸ್ಥಳೀಯ ಚುನಾವಣೆಗೆ ನಿಂತಾಗ ಸರ್ ಅವರು ನನಗೆ ತುಂಬ ಹೋರಾಟ, ತುಂಬ ಹೆಲ್ಪ್ ಮಾಡೋದು. ಹೆಲ್ಪ್ ಅನ್ನೋದಕ್ಕಿಂತ ಅವ್ರು ನಮಗೆ ಅವ್ರ ತಂದೆ ಕಾಲದಿಂದ ನಮ್ಮ ಫ್ಯಾಮಿಲಿಗೆ ಫ್ಯಾಮಿಲಿ ಫ್ರೆಂಡ್ಸು, ನಮ್ಮ ಚಿಕ್ಕಪ್ಪನೂ ಅವ್ರ ತಂದೆನೂ ಸ್ನೇಹಿತರು. ಆವಾಗ ಇಂಥವ್ರ ಮನೆಯವನು ಅಂತ ಗೊತ್ತಾಗಿ ಶ್ರೀನಿಧಿ ಅವರು ನನಗೆ ವೈಯಕ್ತಿಕವಾಗಿ ಅವತ್ತೇನು ಮಾಡಿದ್ರು, ನಿಮಗೆ ನಾನು ಹೋರಾಟ, ನಮ್ಮ ತಂದೆ ಹೇಳ್ತಾ ಇದ್ದಾರೆ, ನಿಮ್ಗೆ ನಾನು ಅದ್ರ ಬಗ್ಗೆ ನಿಮಗೆ ಒಂದು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅವತ್ತಿಂದ ಶ್ರೀನಿಧಿ ಅವ್ರ ಜೊತೆ ನನ್ನ ಚಲನವಲನ ಇದೆ ಸರ್.
ಅವ್ರಿಗೆ ಸ್ನೇಹಮಯಿ ಕೃಷ್ಣ ಪರಿಚಯ.
ಸರ್ ಅವ್ರಿಗೆ ಸುಮಾರು ವರ್ಷದಿಂದ ಪರಿಚಯ ಸರ್. ಸ್ನೇಹಮಯಿ ಕೃಷ್ಣ ಅವರು ಸುಮಾರು ವರ್ಷದಿಂದ ಪರಿಚಯ. ಅದು ಸಾಹೇಬ್ರು ಹೇಳಿದ್ದಾರೆ ನನಗೆ ಸುಮಾರು ವರ್ಷದಿಂದ ಪರಿಚಯ ಅಂತ. ಅವರೇ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ದಾರೆ, ಹರ್ಷ ಅವ್ರನ್ನ ಕರ್ಕೊಬಂದು ಪರಿಚಯ ಮಾಡಿದಂತ ಅವರೇ ಹೇಳಿದ್ದಾರೆ
ಸರ್, ಈಗ 13ನೇ ತಾರೀಕಿಂದ 15ನೇ ತಾರೀಕುವರೆಗೂ ಒಟ್ಟು ತುಂಬಾ ಸತಿ ಕಾಲ್ ಮಾಡಿದ್ದೀರಾ ನೀವು ಅಂತ ಹೇಳಿದ್ರು.
ಸರ್. ಅದೊಂದು ಹೇಳೋಕ್ಕೆ ನಾನು ಮರ್ತೆ ಸರ್. ದಯವಿಟ್ಟು ಅದ್ರ ಬಗ್ಗೆ ಒಂದು ಮೊನ್ನೆ ನಾನು ನ್ಯೂಸ್ ನೋಡ್ಬೇಕಾದ್ರೆ ಒಂದು ಯಾವುದೋ ಒಂದು ಮಾಧ್ಯಮದಲ್ಲಿ ಹೇಳಿದ್ರು, 13ನೇ ತಾರೀಕಿಂದ 15ನೇ ತಾರೀಕುವರೆಗೂ ಸ್ನೇಹಮಯಿ ಕೃಷ್ಣ ಅವರಿಗೆ ಮತ್ತು ಅವ್ರ ಮಗನಿಗೆ ಕಾಲ್ ಮಾಡಿದ್ರೆ ತುಂಬ ಸತಿ ಅಂತ ಹೇಳಿ. ನಾನು ನಿಜವಾಗ್ಲೂ ಸರ್ ಯಾವತ್ತೂ ಅದನ್ನು ಕಾಲ್ ಮಾಡಿಲ್ಲ. ಬೇಕಾದ್ರೆ ಕಾಲ್ ಲಿಸ್ಟ್ನ ತೆಗೆಸಿ ನೋಡಿ ಸರ್. ನಿಜವಾಗ್ಲೂ ಅದು ನನಗೆ ಬೇಜಾರಾಯಿತು. ಇಲ್ಲ ಸರ್, ನನ್ನ ಮೇಲೆ ಆರೋಪ ಹೊಡಿಸಿದಾಗ ಸರ್, ಈಗ ನಾನು ಸಾರ್ವಜನಿಕರಾಗಿ ಓಡಾಡ್ಬೇಕಾದ್ರೆ ನನ್ನ ಬಗ್ಗೆ ಏನು ತಿಳ್ಕೊಬೋದು ಅನ್ನೋದು ನನ್ನ ಮನಸ್ಸಿಗೆ ಒಂಚೂರು ನೋವಾಯಿತು. ಆ್ಯಕ್ಚುಲಿ ಇನ್ನೊಂದು ರಾತ್ರಿ ಪಬ್ಲಿಕ್ ಟಿವಿ ನಾನು ನೋಡಿದಾಗ ಸರ್, ಇನ್ನೊಂದು ಮಾಧ್ಯಮದಲ್ಲಿ ನೋಡಿದಾಗ ಸರ್, ಸ್ನೇಹಮಯಿ ಮನೆ ಕೃಷ್ಣ ಅವ್ರ ಮನೆಗೆ ಹೋದವರೆಲ್ಲ ಇದನ್ನ ವಿಷಯವಾಗಿ ಮಾತಾಡ್ತಾರಾ ಅನ್ನೋದು ಅವ್ರು ಪ್ರಸ್ತಾಪನೆ ಮಾಡಿದ್ದಾರೆ ಹೊರತು ಅವಾಗ ನನಗೂ ಗೊತ್ತಾಯ್ತದು, ಓ ಇದ್ರ ಬಗ್ಗೆ ನಾನು ಮಾತಾಡ್ಬೋದು ಅನ್ನೋದು ನನಗೆ ಮನಸ್ಸಿಗೆ ಗೊತ್ತು. ಪ್ರಗ್ಲಿಪ್ ಮೀಡಿಯಾದಲ್ಲಿ ಮಾತಾಡಿದಾಗ, ಆ ಚಾನಲಲ್ಲಿ ಮಾತಾಡಿದಾಗ ಅವ್ರಂದರು, ಈಗ ಸ್ನೇಹಮಯಿ ಮನೆ ಕೃಷ್ಣ ಮನೆಗೆ ಹೋದವರೆಲ್ಲ ಮಾತಾಡ್ತಾ ಇದ್ದಾರೆ, ಹೋದವರೆಲ್ಲ ಇದು ವಿಷಯವಾಗಿ ಮಾತಾಡ್ತಾರೆ ಅಂದಾಗ ಅದ್ರ ಬಗ್ಗೆ ಪ್ರೂವ್ ಆಗೋ ತನಕ ಇವ್ರು ಯಾವುದೇ ಥರ ಅಂತ ಹೇಳಿಕೆ ಕೊಡಬಾರ್ದು ಅನ್ನೋದನ್ನ ಆ ಮಾಧ್ಯಮದಲ್ಲಿ ಮಾತಾಡಿದ್ದಾರೆ ಸರ್. ನಿಜವಾಗ್ಲೂ ಅದೊಂದು ಖುಷಿ ಆಯ್ತು ಸರ್ ನನಗೆ.
ಸ್ನೇಹಮಯಿ ಕೃಷ್ಣನ ಫಸ್ಟ್ ಟೈಮ್ ಭೇಟಿ ಮಾಡಿದ್ದೀರಾ?
ಹಾಂ ಸರ್, ಇಲ್ಲ ಸರ್.
ಭೇಟಿನೇ ಮಾಡಿಲ್ಲ ಅಲ್ವಾ? ಆದ್ರೂ ನೀವು ಅವ್ರನ್ನ ಭೇಟಿ ಮಾಡಿಲ್ಲ, ಅವರು ನಿಮ್ಮನ್ನ ಭೇಟಿ ಮಾಡಿಲ್ಲ, ಆದ್ರೂ ನಿಮ್ಮ ಮೇಲೆ ಯಾಕೆ?
ಸರ್ ಅದೇ ಅಚ್ಚರಿ ಸರ್. ನಾನು ಇದು ಹೇಳೋಕ್ಕೆ ಅಂತಂದರೆ ನಾನು BJPಯವನು ಸರ್. ಈ BJPಯಲ್ಲಿ ನಾನು ಇವತ್ತು ಚಾಮರಾಜ ಕ್ಷೇತ್ರದಲ್ಲಿ ಒಬ್ಬ ಯುವ ನಾಯಕ, ಯುವ ಮುಖಂಡನಾಗಿ ಬೆಳೀತಾ ಇದ್ದೀನಿ ಸರ್. ಇದ್ರ ಪರವಾಗಿ ಯಾರ್ಯಾರು ಏನೇನು ಹೇಳಿರ್ಬೋದೋ, ಏನು ಕತೆ ಅನ್ನೋದು ನನಗೆ ಗೊತ್ತಿಲ್ಲ ಸರ್. ಏನು ಅನ್ನೋದು ಗೊತ್ತಿಲ್ಲ ಸರ್. ಆ ಥರ ಯಾವ ಥರ ಷಡ್ಯಂತ್ರ ಮಾಡಿದ್ರ ಅಥವಾ ನನ್ನ ಹಿತಶತ್ರುಗಳು ಯಾರು ಏನಾರ ಹೇಳಿರ್ಬೋದಾ, ಏನು ಕತೆ ಅನ್ನೋದು ಇವತ್ತಿಗೂ ನನಗೆ ಮಾಹಿತಿ ಇಲ್ಲ. ಆ ವಿಷಯವಾಗಿ ನಿಜವಾಗ್ಲೂ ಸ್ನೇಹಮಯಿ ಕೃಷ್ಣ ಅವರು ಹೇಳಿರೋದು ನಂಗೆ ಒಂಚೂರು ಮನಸ್ಸಿಗೆ ನೋವುಂಟು. ಬಟ್ ಅವರು ಒಳ್ಳೆ ಹೋರಾಟಗಾರರು ಅಂತ ನಿಜವಾಗ್ಲೂ ನಾನು ಖುಷಿ ಪಡ್ತೀನಿ ಸರ್. ಇಲ್ಲಿ ಅಂತ ಅಲ್ಲ, ನಾನು ಬೆಂಗಳೂರಿಗೆ ಹೋದಾಗಲೂ ಅವ್ರ ಬಗ್ಗೆ ಯಾರೋ ಒಬ್ರು ಕೇಳಿದ್ರು ನನಗೆ, ಏನು ಸರ್ ಅವರೊಬ್ಬರೇ ಈ ಮೂಡ ಪರವಾಗಿ ಓಡಾಡ್ತಾರಲ್ಲ, ಗ್ರೇಟ್ ಅಂದರು. ನಿಜ ಸರ್, ಒನ್ ಮ್ಯಾನ್ ಆರ್ಮಿಯವರು ಆ ಥರ ಮಾಡಿದರೆ ಅಂತ ಆ ವಿಷಯನ ಅಲ್ಲೂ ಮಾತಾಡಿದ್ದೀನಿ ಸರ್ ನಾನು ಅವ್ರ ಬಗ್ಗೆ. ಸರ್ ಸಿದ್ಧ ಇದ್ದೀನಿ ಸರ್, ನಾನು ಸಿದ್ಧ ಇದ್ದೀನಿ ಅದ್ರ ಬಗ್ಗೆ. ನಾನು ನಿಜವಾಗ್ಲೂ ಏನೇ ಎನ್ಕ್ವೈರಿ ಬಂತು ಅಂತಂದ್ರು ಇಡಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸ್ಟೇಷನ್ ವಿಷಯ ಆಗಿರ್ಬೋದು, ನಮ್ಮ ಕಮಿಷನರ್ ವಿಷಯ, ಕಮಿಷನರ್ ಆಫೀಸ್ಗಾರ ಆಗಿರ್ಬೋದು, ಅವ್ರು ಯಾವತ್ತೇ ರೀತಿ ಅಂತ ನಾನು ಕಾಲ್ ಮಾಡಿದ್ರು 24/7 ನಾನು ಎಲ್ಲಿದ್ದರೂ ಸಹ ಹೊರಗಡೆ ಇದ್ದರೆ ಇನ್ ಕೇಸ್ ನಾನು ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಆಗಿರೋದ್ರಿಂದ ಒಂದೊಂದು ದಿನ ಬೆಂಗಳೂರಿಗೆ ಹೋದರೆ ವಾರಕ್ಕೆ 2 ದಿನ ಮೈಸೂರಲ್ಲಿ ಇರ್ತೀನಿ, ಇಲ್ಲ ಒಂದು 3 ದಿನ ಬೆಂಗಳೂರಲ್ಲಿ ಇರ್ತೀನಿ ಸರ್. ಇಲ್ಲಿ ಆದಾಗ ಮಾತ್ರ ಒಂದಿನ ನಾಳೆ ಬರ್ತೀನಿ ಸರ್ ಅಂತ ಹೇಳ್ಬೋದು ಅಷ್ಟೇ ಹೊರತು, ಇಲ್ಲಾಂದರೆ ಮೈಸೂರಲ್ಲಿ ಇದ್ದರೆ ನಿಜವಾಗ್ಲೂ ನಾನು ಬಂದೇ ಬರ್ತೀನಿ ಸರ್.